ಪರ್ಟಿಕ್ಯುಲರ್ ಆಗಿ ಈ ಬೆಳವಣಿಗೆ ಆದಾಗಿಂದ ಬೆಳಗ್ಗೆಯಿಂದ ಒಂದು ಕಡೆ ವಿಜಯಲಕ್ಷ್ಮಿ ಮೇಡಮ್ ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ, ಅದನ್ನು ಕೂಡ ನೀವು ಗಮನಿಸಿರ್ತೀರ ಅನ್ಕೋತೀವಿ. ಅವರು ಬುದ್ಧಿವಂತರ
ನಾನು ನೋಡಿಲ್ಲ.
ಮೇಡಮ್, ಜೊತೆಗೆ ರಕ್ಷಿತಾ ಅವರು ಕೂಡ ಒಂದು ಪೋಸ್ಟ್ ಮಾಡಿರ್ತಾರೆ
ಅಂದ್ರೆ ಒಂದು ಮಾತು ಹೇಳಿದ್ದಾರೆ ಮೇಡಮ್,
ಹಾಂ, ಹೇಳಿ.
ಮೇಡಮ್.
ಅದೇ ಅವರು ಬುದ್ಧಿವಂತರ ಮೌನ ಮುಖ್ಯ ಮೂರ್ಖರ ಮಾತಿಗಿಂತ ಅನ್ನುವಂಥದ್ದು ವಿಜಯಲಕ್ಷ್ಮಿ ಅವರು ಪೋಸ್ಟ್ ಮಾಡಿರುವಂಥದ್ದು.
ಓಕೆ.
ಇನ್ನೊಂದು ಕಡೆ ರಕ್ಷಿತಾ ಅವರು ಕೂಡ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಆ್ಯಕ್ಚುಲಿ I don't think ಅವರಿಬ್ಬರು ನನ್ನ ಬಗ್ಗೆ ಹೇಳಿದಾರೆ ಅಂತ ನನಗೆ ಅನ್ಸಲ್ಲ. Because Viji, I don't think ಅವ್ರು ಏನಾದರೂ ಆ ಥರ ಹಾಕಿದ್ರೆ she must be under pressure or something, because ಅವರು ಯಾವತ್ತೂ ಆ ಥರ I don't think we have that relationship. ರಕ್ಷಿತಾನು ಕೂಡ I don't think, ನನಗೆ ಯಾರೂ ಕಳಿಸಿದ್ರು ಅವ್ರು ಹಾಕಿದ್ದು, I don't think it is pertaining to me. I think in fact ಅವರು ಸೆಕೆಂಡ್ ಪೋಸ್ಟ್ ಏನೋ ಹಾಕಿದ್ರು. What I want to see go viral is basic human decency ಅಲ್ವಾ? So I think it's against the trolls who are saying all those bad things.
Madam, ಮೇಡಮ್, ಇಲ್ಲಿ.
ಈಗ ರಕ್ಷಿತಾ ಅವರು ಹೇಳಿರೋದು ಅಂದ್ರೆ ಕನಿಷ್ಠ ಸಭ್ಯತೆ ಇರಬೇಕಿತ್ತು ಅನ್ನುವಂಥ ರೀತಿಯಲ್ಲಿ ಮಾತನಾಡಿರೋದು ಹೇಗೆ ಕನ್ಸಿಡರ್ ಮಾಡ್ತೀರಾ ಮೇಡಮ್?
ಸಿ, ನೋಡಿ, ಅವ್ರಿಗೆ ಬಿಟ್ಟಿರೋದು. I don't know what she has in mind, but ನನಗೆ ಅನ್ಸಿರೋದು ನಾನು ಮಾಡ್ತಾ ಇದ್ದೀನಿ. I think this is ನ್ಯಾಯದ ಪರ ಮತ್ತು ನಮ್ಮ ಹಕ್ಕು ಪರ. ಸೊ ಹಾಗಾಗಿ ನಾನು.